ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ದಕ್ಷಿಣ ಆಫ್ರಿಕಾದಲ್ಲಿ ಇಂದಿಗೂ ಕೂಡ ವರ್ಣಭೇದ ತಾರತಮ್ಯ ಇದೆ. ಕಪ್ಪು ವರ್ಣೀಯರನ್ನ ಪ್ರಾಣಿಗಳ ರೀತಿಯಲ್ಲಿ ಅಥವಾ ಅತ್ಯಂತ ಕೆಟ್ಟದಾಗಿ ಅಥವಾ ಕೀಳಾಗಿ ನಡೆಸಿಕೊಳ್ಳಲಾಗುತ್ತೆ. ಹಾಗೆ ಆಫ್ರಿಕಾದ ಮೂಲ ನಿವಾಸಿಗಳು ಬುಡಕಟ್ಟು ಸಮುದಾಯದವರಿದ್ದಾರಲ್ಲ, ಅವರನ್ನು ಕೂಡ ಅತ್ಯಂತ ಕೆಟ್ಟದಾಗಿ ಅಲ್ಲಿ ನಡೆಸಿಕೊಳ್ಳಲಾಗುತ್ತೆ. ಇದರ ವಿರುದ್ಧವೇ ನೆಲ್ಸನ್ ಮಂಡೇಲಾ ತಿರುಗಿ ಬಿದ್ದಿದ್ದು, ಹೋರಾಡಿದ್ದು, ಕ್ರಾಂತಿಯ ಕಿಡಿಯನ್ನ ಹೊತ್ತಿಸಿದ್ದು, ಕೊನೆಗೆ ಅದೇ ದೇಶದ ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿದ್ದು. ಆದರೆ ಇಂದಿಗೂ ಕೂಡ ವರ್ಣಭೇದ ತಾರತಮ್ಯವನ್ನ ಬುಡಸಹಿತ ಕಿತ್ತೊಗೆಯೋದಕ್ಕೆ ಅಲ್ಲಿ ಸಾಧ್ಯ ಆಗಿಲ್ಲ. ಈ ಕಾರಣಕ್ಕಾಗಿ ಅಲ್ಲಿ ಈ ವರ್ಣಭೇದ ವಿಚಾರದಲ್ಲಿ ಕ್ರೀಡೆ ಸೇರಿದಂತೆ ಸಾಕಷ್ಟು ವಿಭಾಗಗಳಲ್ಲಿ ಕೋಟಾವನ್ನ ಅಥವಾ ಮೀಸಲಾತಿಯನ್ನ ಜಾರಿಗೆ ತರಲಾಗಿದೆ. ಇದು ಸಾಕಷ್ಟು ಬಾರಿ ಪ್ರಶ್ನೆಗೆ ಒಳಗಾಗಿದೆ, ಚರ್ಚೆಗೂ ಕೂಡ ಒಳಗಾಗಿದೆ. ಇಷ್ಟೆಲ್ಲ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ, ಸದ್ಯ ಓರ್ವ ಕ್ರಿಕೆಟ್ ಆಟಗಾರ ಇಡೀ ಜಗತ್ತಿನಾದ್ಯಂತ ಸುದ್ದಿಯಲ್ಲಿ ಇದ್ದಾರೆ, ಪ್ರಶಂಸೆಗೆ ಒಳಗಾಗ್ತಿದ್ದಾರೆ, ಅವ್ರ ಬಗ್ಗೆ ನಾನಾ ರೀತಿಯಲ್ಲಿ ಚರ್ಚೆಯನ್ನ ಮಾಡಲಾಗ್ತಿದೆ. ಆ ಆಟಗಾರ ಬೇರಾರು ಅಲ್ಲ, temba bavuma, ದಕ್ಷಿಣ ಆಫ್ರಿಕಾ ಕ್ರಿಕೆಟ್ ತಂಡದ ನಾಯಕ. ಈ ಕಪ್ಪು ವರ್ಣದ ಬಗ್ಗೆ ಅಥವಾ ವರ್ಣಭೇದ ತಾರತಮ್ಯದ ಬಗ್ಗೆ ಅಥವಾ ಕ್ರಿಕೆಟ್ ಮೀಸಲಾತಿ ಬಗ್ಗೆ ನಾನು ಆರಂಭದಲ್ಲಿ ಪ್ರಸ್ತಾಪ ಮಾಡೋದಕ್ಕೆ ಕಾರಣ, temba bavuma ದಕ್ಷಿಣ ಆಫ್ರಿಕಾ ತಂಡಕ್ಕೆ ಆಯ್ಕೆ ಆಗ್ತಾ ಇದ್ದ ಹಾಗೆ, ಅದರಲ್ಲೂ ಕೂಡ ನಾಯಕನಾಗ್ತಾ ಇದ್ದ ಹಾಗೆ, ಇಡೀ ಜಗತ್ತೇ, ಅದರಲ್ಲೂ ಕೂಡ ಕ್ರಿಕೆಟ್ ಆಡುವಂತಹ ದೇಶಗಳಲ್ಲಿ ಅಥವಾ ಕ್ರಿಕೆಟ್ ಅಭಿಮಾನಿಗಳು ಯಾರಿದ್ದಾರೆ ಅವರಲ್ಲಿ ಬಹುತೇಕರು ತೆಂಬಾ ಬವುಮರನ್ನ ಆಡ್ಕೊಂಡಿದ್ರು. ಕೋಟಾ ಮೂಲಕ ಆಯ್ಕೆ ಆದಂಥ ಆಟಗಾರ, ಆತನ ದೇಹ ನೋಡಿ, ಆತ ಇರುವಂತಹ ರೀತಿ ನೋಡಿ, ಈತ ಬೇಕಿತ್ತ, ದಕ್ಷಿಣ ಆಫ್ರಿಕಾ ಕ್ರಿಕೆಟ್ ತಂಡವನ್ನೇ ಹಾಳು ಮಾಡ್ತಿದ್ದಾರೆ, ಹಾಗೆ ಹೀಗೆ ಅಂತ ಹೇಳಿ ಬೇಕಾದ ರೀತಿಯಲ್ಲಿ ಆಡ್ಕೊಂಡು ಬಿಟ್ಟಿದ್ರು, ಟ್ರೋಲ್ ಮಾಡಿಬಿಟ್ಟಿದ್ರು. ಜೊತೆಗೆ ಸೋಷಿಯಲ್ ಮೀಡಿಯಾವನ್ನ ಓಪನ್ ಮಾಡಿ temba bavuma ಅಂತ ಹೇಳಿ ನೀವೇನಾದರೂ ಅಲ್ಲಿ ಟೈಪ್ ಮಾಡಿದ್ರೆ ಅವ್ರ ಬಗ್ಗೆ ಬೇಕಾದಷ್ಟು ಈ ಮೀಮ್ಸ್, ವಿಡಿಯೋಗಳು ಅಂಥವು ಇಂಥವು ಎಲ್ಲವೂ ಕೂಡ ಸಿಗ್ತಾ ಇತ್ತು. ಅದೆಷ್ಟರ ಮಟ್ಟಿಗೆ ತೆಂಬಾ ಬವುಮರನ್ನ ಮಾನಸಿಕವಾಗಿ ಕುಗ್ಗಿಸಿ ಬಿಟ್ಟಿತ್ತು ಅಂದ್ರೆ, ಅವ್ರ ಪ್ಲೇಸಲ್ಲಿ ಇನ್ ಯಾರೇ ಇದ್ದಿದ್ರು ಕೂಡ ಕ್ರಿಕೆಟ್ ಅನ್ನ ಬಿಟ್ಟು ಹೊರ ನಡೆದು ಬಿಡ್ತಾ ಇದ್ರೇನೋ, ಆ ಪರಿಯಾಗಿ ಅವರನ್ನ ಆಡಿಕೊಳ್ಳಲಾಗಿತ್ತು. ಆದ್ರೆ ಅದೇ ತೆಂಬಾ ಬವುಮರನ್ನ ಇವತ್ತು ಕ್ರಿಕೆಟ್ ಆಡುವಂತಹ ದೇಶಗಳಲ್ಲಿ ಹಾಡಿ ಹೊಗಳಲಾಗ್ತಾ ಇದೆ. ಹೀಗಾಗಿ ತೆಂಬಾ ಬವುಮರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾನಿಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ, ಯಾಕಂದ್ರೆ ನಿಮ್ಮಲ್ಲೂ ಕೂಡ ಒಂದಷ್ಟು ಜನರಿಗೆ ಇದು ಸ್ಫೂರ್ತಿಯನ್ನು ತುಂಬಬಹುದು. ಮೊದಲಿಗೆ ತೆಂಬಾ ಬವುಮರನ್ನ ಯಾಕೆ ಹಾಡಿ ಹೊಗಳುತ್ತಿದ್ದಾರೆ ಎನ್ನುವಂಥ ವಿಚಾರವನ್ನ ಗಮನಿಸೋಣ. ಒಂದು ಕಡೆ ದಕ್ಷಿಣ ಆಫ್ರಿಕಾ ಅದ್ಭುತವಾದಂಥ ಕ್ರಿಕೆಟ್ ತಂಡ, ಜೊತೆಗೆ ಟೆಸ್ಟ್ ಕ್ರಿಕೆಟ್ಗೆ ಮಾನ್ಯತೆ ಪಡೆದಂಥ ಮೂರನೇ ದೇಶ ಕೂಡ ಹೌದು. ಹಾಗೆ ಕ್ರಿಕೆಟ್ ಬಗ್ಗೆ ವಿಪರೀತ ಕ್ರೇಜ್ ಇರುವಂಥ ದೇಶ ಅದು. ಆದರೆ ಮೊಟ್ಟ ಮೊದಲ ಬಾರಿಗೆ ಇದೀಗ I C C ಟ್ರೋಫಿಯೊಂದನ್ನ ಗೆದ್ದಿದೆ ದಕ್ಷಿಣ ಆಫ್ರಿಕಾ ತಂಡ. ಇಲ್ಲಿಯವರೆಗೂ ಕೂಡ ಆ ತಂಡಕ್ಕೆ ಅಷ್ಟು ಬಲಿಷ್ಠ ತಂಡ ಆಗಿದ್ರೂ ಕೂಡ, ಆ ಪರಿಯಾದಂಥ ಕ್ರಿಕೆಟ್ ಕ್ರೇಜ್ ಇದ್ರೂ ಕೂಡ I C C ಟ್ರೋಫಿಗಳನ್ನ ಗೆಲ್ಲೋದಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹೀಗಾಗಿ ಚೋಕರ್ಸ್ ಎನ್ನುವ ರೀತಿಯಲ್ಲಿ ದಕ್ಷಿಣ ಆಫ್ರಿಕಾವನ್ನ ಕರೆಯಲಾಗ್ತಾ ಇತ್ತು. ಒಂದು ಸೆಮಿಫೈನಲ್ ಅಲ್ಲೋ ಅಥವಾ ಫೈನಲ್ ಅಲ್ಲೋ ಆ ತಂಡ ಮುಗ್ಗರಿಸ್ತಾ ಇತ್ತು. ಪ್ರಮುಖ ಮ್ಯಾಚ್ಗಳಲ್ಲಿ ಹಿನ್ನಡೆಯನ್ನ ಅನುಭವಿಸ್ತಾ ಇತ್ತು. ಅದ್ಭುತ ಪ್ಲೇಯರ್ಸ್, ಅದ್ಭುತವಾದಂಥ ತಂಡ ಆಗಿದ್ರು ಕೂಡ I C C ಟ್ರೋಫಿಯನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ಅಂತಿಮವಾಗಿ I C C test championship ಫೈನಲ್ಗೆ ಬಂದಂತ ಸಂದರ್ಭದಲ್ಲಿ ಆಸ್ಟ್ರೇಲಿಯಾ ಹಾಗೆ ಸೌತ್ ಆಫ್ರಿಕಾ ಮುಖಾಮುಖಿ ಆಗುತ್ತೆ. ಆ ಸಂದರ್ಭದಲ್ಲೂ ಕೂಡ ಪಂದ್ಯಕ್ಕೂ ಮುನ್ನವೇ ಬಹುತೇಕರು ಶರ ಬರೆದು ಬಿಟ್ಟಿದ್ರು, ಈ ಪಂದ್ಯವನ್ನ ಗೆಲ್ಲೋದು ಆಸ್ಟ್ರೇಲಿಯಾ ಅಂತ. ಯಾಕಂದ್ರೆ ಆಸ್ಟ್ರೇಲಿಯಾ ಅತ್ಯಂತ ಬಲಿಷ್ಠವಾದಂಥ ತಂಡ, ಫೈನಲ್ಗೆ ಬಂದು ಸೋತಂತ ಉದಾಹರಣೆಗಳು ತೀರಾ ತೀರಾ ಕಡಿಮೆ. ಅದ್ಭುತವಾದಂಥ ಆಟಗಾರರಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖ ಟೂರ್ನಿಗಳು ಅಂತ ಬಂದಾಗ ಅಥವಾ ಮ್ಯಾಚ್ ಅಂತ ಬಂದಾಗ ಆಸ್ಟ್ರೇಲಿಯಾ ಇನ್ನಷ್ಟು ಬಲಿಷ್ಠವಾಗಿ ಕಾಣಿಸುತ್ತೆ. ಹೇಜಲ್ವುಡ್, ಪ್ಯಾಟ್ ಕಮಿನ್ಸ್, ಸ್ಟಾರ್ಕ್ ಅಂತ ಅದ್ಭುತವಾದಂಥ ಬೌಲರ್ಸ್ಗಳಿದ್ರು. ಹೀಗಾಗಿ ಆಸ್ಟ್ರೇಲಿಯಾ ಗೆಲ್ಲುತ್ತೆ ಅಂತ ಬಹುತೇಕರು ಅಂದಿದ್ರು ಅಥವಾ ಭವಿಷ್ಯವನ್ನ ನುಡಿದಿದ್ರು. ಸೌತ್ ಆಫ್ರಿಕಾ ಚೋಕರ್ಸ್ ಹಣೆಪಟ್ಟಿಯನ್ನ ಹೊಂದಿರುವಂತಹ ತಂಡ, ಪ್ರಮುಖ ಮ್ಯಾಚ್ಗಳಲ್ಲಿ ಆ ತಂಡದಲ್ಲಿ ಆತ್ಮವಿಶ್ವಾಸವೇ ಕಾಣೋದಿಲ್ಲ, ಹೀಗಾಗಿ ಆರಾಮಾಗಿ ಸೋತ್ ಹೋಗಿಬಿಡುತ್ತೆ ಅಂತ ಎಲ್ಲರೂ ಕೂಡ ಲೆಕ್ಕಾಚಾರವನ್ನ ಹಾಕಿದ್ರು. ಫಸ್ಟ್ ಇನ್ನಿಂಗ್ಸ್ ಮುಗಿತಾ ಇದ್ದ ಹಾಗೆ ಇನ್ನೇನು ಆಸ್ಟ್ರೇಲಿಯಾ ಕಪ್ ಗೆದ್ಕೊಂಡು ಹೋಗೇ ಬಿಡುತ್ತೆ ಎನ್ನುವ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ಮಾತಾಡಿದ್ರು. ಆದ್ರೆ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗುತ್ತೆ. ಅಂತಿಮವಾಗಿ ಸೌತ್ ಆಫ್ರಿಕಾಗೆ ಇನ್ನೂರ ಎಂಬತ್ತು ಎರಡು ರನ್ಗಳ ಬೃಹತ್ ಗುರಿ ನಿಗದಿಪಡಿಸಲಾಗುತ್ತೆ ಅಥವಾ ಬೃಹತ್ ಗುರಿ ಸಿಗುತ್ತೆ. ಅದು ಕೂಡ ಕ್ರಿಕೆಟ್ ಕಾಶಿ ಅಂತ ಕರೆಸಿಕೊಳ್ಳುವಂತ ಲಾರ್ಡ್ಸ್ನಲ್ಲಿ. ಆರಂಭದಲ್ಲಿ ಸೌತ್ ಆಫ್ರಿಕಾ ಒಂದೆರಡು ವಿಕೆಟ್ಗಳನ್ನು ಕಳ್ಕೊಳ್ಳುತ್ತೆ. ಆಗಂತೂ ಆಸ್ಟ್ರೇಲಿಯಾ ಗೆಲುವು ಸುಲಭ ಎನ್ನುವಂಥ ಮಾತುಗಳು ಇರುತ್ತೆ. ಆದರೆ ಅಂತಿಮವಾಗಿ ಮಾರ್ಕ್ರಮ್ ಅದೇ ರೀತಿಯಾಗಿ ಇದೇ temba bavuma ಪಾರ್ಟ್ನರ್ಶಿಪ್ ಶುರುವಾಗಿ ಬಿಡುತ್ತೆ. ಆ ಪಾರ್ಟ್ನರ್ಶಿಪ್ ಎಲ್ಲಿವರೆಗೆ ತಂಡವನ್ನು ತೆಗೆದುಕೊಂಡು ಹೋಗುತ್ತೆ ಅಂದ್ರೆ I C C test championship south ಆಫ್ರಿಕಾಗೆ ಒಲಿಯುವವರೆಗೆ. ಇದೇ temba bavuma ಪ್ರಮುಖವಾದಂಥ ಪಂದ್ಯದಲ್ಲಿ ಅರವತ್ತ ಆರು ರನ್ಗಳ ಕೊಡುಗೆಯನ್ನ ಕೊಟ್ಟರು. ಆ ರನ್ ಕೊಡುಗೆ ಒಂದು ಕಡೆಯಿಂದ ಆದರೆ ಅದ್ಭುತವಾದಂಥ ಕ್ಯಾಪ್ಟನ್ಸಿ ಮೂಲಕ ತಂಡಕ್ಕೆ ಇದೀಗ I C C test championship ಪಟ್ಟವನ್ನ ಒದಗಿಸಿಕೊಡುವಲ್ಲಿ ಯಶಸ್ವಿಯಾದರು. ಘಟಾನುಘಟಿ ಆಟಗಾರರು ಸೌತ್ ಆಫ್ರಿಕಾ ತಂಡಕ್ಕೆ ನಾಯಕರಾಗಿದ್ದಾರೆ. ಆದರೆ ಇಲ್ಲಿಯವರೆಗೂ ಕೂಡ ಯಾರ ಕೈಯಿಂದಲೂ ಆಗದಂತಹ ಸಾಧನೆಯನ್ನ ಯಾರನ್ನ ಮೂದಲಿಸಲಾಗಿತ್ತೋ, ಯಾರನ್ನ ಟ್ರೋಲ್ ಮಾಡಲಾಗಿತ್ತೋ, ಯಾರನ್ನ ಕೋಟಾ ಆಟಗಾರ ಅಂತ ಕರೆಯಲಾಗಿತ್ತೋ ಅದೇ ಆಟಗಾರ ತಂದು ಕೊಟ್ಟು ಬಿಟ್ರು. ಈಗ temba bavuma ಬಗ್ಗೆ ಮಾತಾಡೋಣ ಅಥವಾ ಒಂದಷ್ಟು ವಿಚಾರವನ್ನು ಗಮನಿಸ್ತಾ ಹೋಗೋಣ. ಒಂದು ವೇಳೆ temba bavuma ದಕ್ಷಿಣ ಆಫ್ರಿಕಾದ ಮೂಲ ನಿವಾಸಿ, ಬುಡಕಟ್ಟು ಸಮುದಾಯಕ್ಕೆ ಸೇರಿದಂಥವರು. ಅದರಲ್ಲೂ ಕೂಡ ಅವರ ಸಮುದಾಯದಲ್ಲಿ ಕ್ರಿಕೆಟ್ ಬಗ್ಗೆ ವಿಪರೀತವಾದಂಥ ಕ್ರೇಜ್. ಸಹಜವಾಗಿ ಅದೇ ಕ್ರೇಜ್ ತೆಂಬಾ ಬೌಮಾಗೂ ಕೂಡ ಶುರುವಾಗುತ್ತೆ. ಬಾಲ್ಯದಿಂದಲೇ ಕನಸು ಮನಸ್ಸಿನಲ್ಲೂ ಕೂಡ ಕ್ರಿಕೆಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರು, ಕ್ರಿಕೆಟ್ ಕುರಿತಾಗಿ ಧ್ಯಾನಿಸ್ತಾ ಇದ್ರು. ಆಟಕ್ಕೆ ಬೇಕಾದ ರೀತಿಯಲ್ಲಿ ಏನೇನು ತಯಾರಿಯನ್ನ ಮಾಡ್ಕೊಳ್ಬೇಕು ಅದೆಲ್ಲವನ್ನು ಕೂಡ ಮಾಡ್ಕೊಳ್ತಾ ಹೋದ್ರು. ಒಂದಷ್ಟು ಅದ್ಭುತ ಪ್ರದರ್ಶನದ ಮೂಲಕ ಅವಕಾಶಗಳ ಮೇಲೆ ಅವಕಾಶ ಸಿಗ್ತಾ ಹೋಗುತ್ತೆ. ಅಂತಿಮವಾಗಿ ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ತೆಂಬಾ ಬೌಮಾಗೆ ಅವಕಾಶ ಸಿಗುತ್ತೆ. ಬಂಧುಗಳೇ, ದಕ್ಷಿಣ ಆಫ್ರಿಕಾದಲ್ಲಿ ಕ್ರಿಕೆಟ್ ಅಥವಾ ಒಟ್ಟಾರೆಯಾಗಿ ಸ್ಪೋರ್ಟ್ಸ್ನಲ್ಲಿ ಕಪ್ಪು ವರ್ಣೀಯರು ಅವಕಾಶವನ್ನು ಪಡೆಯೋದು ಅಷ್ಟು ಸುಲಭ ಅಲ್ಲವೇ ಅಲ್ಲ. ಸಿಕ್ಕಂತ ಅವಕಾಶವನ್ನು ಒಂದಷ್ಟು ಮಂದಿ ಬಳಸ್ಕೊಂಡಿದ್ದಾರೆ, ಒಂದಷ್ಟು ಮಂದಿಗೆ ಬೇರೆ ಬೇರೆ ಕಾರಣಗಳಿಗಾಗಿ ಅಲ್ಲಿ ಬಳಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಬಹುತೇಕ ಆಟದಲ್ಲಿ ಅಲ್ಲಿ ರಗ್ಬಿ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಇಂಥ ಆಟಗಳಲ್ಲಿ ಬಿಳಿ ವರ್ಣೀಯರೇ ಅವಕಾಶವನ್ನ ಪಡೆದುಕೊಳ್ತಾ ಇದ್ರು. ಹೀಗಾಗಿ ಒಂದಷ್ಟು ಬದಲಾವಣೆಯನ್ನ ಮಾಡಲೇಬೇಕು ಎನ್ನುವ ಕಾರಣಕ್ಕಾಗಿ ಅಲ್ಲಿ, ಅಥವಾ ಕಪ್ಪು ವರ್ಣೀಯರಿಗೂ ಕೂಡ ಅವಕಾಶ ಸಿಗುವ ರೀತಿಯಲ್ಲಿ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಡೊಮೆಸ್ಟಿಕ್ ಹಾಗೆ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಈ ಕೋಟಾ ಪದ್ಧತಿಯನ್ನ ಅಥವಾ ಮೀಸಲಾತಿ ಪದ್ಧತಿಯನ್ನ ಜಾರಿಗೆ ತರಲಾಯಿತು. ಅಂದ್ರೆ ವರ್ಣದ ಆಧಾರದ ಮೇಲೆ. ಆ ಕಾರಣಕ್ಕಾಗಿ ಒಂದಷ್ಟು ಜನ ಅಲ್ಲಿ ಅವಕಾಶವನ್ನ ಪಡಿತಾ ಬಂದ್ರು ಕಪ್ಪು ವರ್ಣೀಯರು. ಇನ್ನು temba bavuma ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ಸಿಕ್ಕಂತ ಅವಕಾಶವನ್ನ ಚೆನ್ನಾಗಿ ಬಳಸ್ಕೊಳ್ತಾರೆ. ಅಂತಿಮವಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಟೆಸ್ಟ್ಗೆ ಡೆಬ್ಯೂ ಮಾಡ್ತಾರೆ temba bavuma. ಅಲ್ಲಿಂದ ಶುರುವಾಗತ್ತೆ ನೋಡಿ ಟ್ರೋಲ್ಗಳ ಕಾಟ. ಇಲ್ಲಿವರೆಗೂ ಕೂಡ ನಿಂತಿರಲಿಲ್ಲ. ಈಗ temba bavumರನ್ನ ಹಾಡಿ ಹೊಗಳುತ್ತಿದ್ದಾರಲ್ಲ, ಅಲ್ಲಿವರೆಗೆ ಬಹುತೇಕರೆಲ್ಲರೂ ಕೂಡ ಅವನ್ನ ಆಡ್ಕೊಂಡಂಥವರೇ ಜಾಸ್ತಿ. ಟೆಸ್ಟ್ ಡೆಬ್ಯೂಟ್ ಎರಡು ಸಾವಿರದ ಹದಿನಾಲ್ಕರಲ್ಲಿ, ಎರಡು ಸಾವಿರದ ಹದಿನಾರರಲ್ಲಿ ಸೆಂಚುರಿಯನ್ನ ಸಿಡಿಸ್ತಾರೆ ಟೆಸ್ಟ್ನಲ್ಲಿ. ಒಬ್ಬ ಕಪ್ಪು ವರ್ಣೀಯ ಆಟಗಾರ ಪ್ರಪ್ರಥಮ ಬಾರಿಗೆ ಟೆಸ್ಟ್ ಸೆಂಚುರಿಯನ್ನ ಸಿಡಿಸ್ತಾ ಹಾಗಾಗತ್ತೆ. ಎರಡು ಸಾವಿರದ ಹದಿನಾರರಲ್ಲಿ ಅವರಿಗೆ ಒನ್ ಡೇಲೂ ಕೂಡ ಅವಕಾಶ ಸಿಗುತ್ತೆ. ಹಶೀಮ್ ಆಮ್ಲ ಅವತ್ತು ಇರಲಿಲ್ಲ, ಆ ಕಾರಣಕ್ಕಾಗಿ ಇವರಿಗೆ ಅವಕಾಶ ಸಿಗುತ್ತೆ. ಮೇಡನ್ ಸೆಂಚುರಿಯನ್ನ ಸಿಡಿಸ್ತಾರೆ, ಅಂದ್ರೆ ಮೊದಲ ಪಂದ್ಯದಲ್ಲಿ ಸೆಂಚುರಿ ಓಡಿಐನಲ್ಲಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಟಿ ಟ್ವೆಂಟಿ ಅವಕಾಶವೂ ಕೂಡ ಸಿಗುತ್ತೆ. ಹೀಗೆ ಸಿಕ್ಕಂತ ಅವಕಾಶಗಳನ್ನ ಚೆನ್ನಾಗಿ ಬಳಸ್ಕೊಳ್ತಾನೆ ಹೋಗ್ತಾರೆ temba bavuma. ಆದ್ರೆ ಟ್ರೋಲ್ ಮಾತ್ರ ನಿಂತಿರಲಿಲ್ಲ. ಅಂತಿಮವಾಗಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಹಂತ ಹಂತವಾಗಿ ಕ್ಯಾಪ್ಟನ್ ಆಗ್ತಾ ಹೋಗ್ತಾರೆ. ಈ ಮೂಲಕ ಪರ್ಮನೆಂಟ್ ಕ್ಯಾಪ್ಟನ್ ಆಗ್ತಾರೆ. ಪ್ರಪ್ರಥಮ ಕಪ್ಪು ವರ್ಣೀಯ ಆಟಗಾರ ಒಬ್ಬ ದಕ್ಷಿಣ ಆಫ್ರಿಕಾ ತಂಡಕ್ಕೆ ಕ್ಯಾಪ್ಟನ್, ಪರ್ಮನೆಂಟ್ ಕ್ಯಾಪ್ಟನ್ ಆದ ರೀತಿಯಲ್ಲಿ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ ಒಂದರಿಂದ ಆರಂಭದಲ್ಲಿ ಟಿ ಟ್ವೆಂಟಿಗೆ, ಅದಾದ ಬಳಿಕ ಒನ್ ಡೇಗೆ, ಅಂತಿಮವಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಟೆಸ್ಟ್ಗೂ ಕೂಡ ಕ್ಯಾಪ್ಟನ್ ಆಗ್ತಾರೆ. ಈ ರೀತಿಯಾಗಿ temba bavuma ಕ್ಯಾಪ್ಟನ್ ಆಗಿ ದಕ್ಷಿಣ ಆಫ್ರಿಕಾ ತಂಡವನ್ನ ಲೀಡ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸದ್ಯ temba bavuma as a captain ಆಗಿ ಅವರ ಸಾಧನೆಯನ್ನು ಗಮನಿಸ್ತಾ ಹೋಗೋದಾದ್ರೆ, ಟೆಸ್ಟ್ನಲ್ಲಿ ಒಟ್ಟು ಹತ್ತು ಪಂದ್ಯಗಳನ್ನು ಲೀಡ್ ಮಾಡಿದ್ದಾರೆ. ಅದರಲ್ಲಿ ಒಂಬತ್ತು ಗೆಲುವು, ಒಂದು ಮಾತ್ರ ಟೈ ಆಗಿದೆ ಅಥವಾ ಡ್ರಾ ಆಗಿದೆ, ಒಂದೇ ಒಂದು ಸೋಲು ಕೂಡ ಇಲ್ಲ. ಓಡಿಐನಲ್ಲಿ ನಲವತ್ತ ಎರಡು, ಅದರಲ್ಲಿ ಇಪ್ಪತ್ತ ಎರಡು ಗೆಲುವು, ಹತ್ತೊಂಬತ್ತು ಸೋಲು, ಅಲ್ಲೂ ಕೂಡ ಗೆಲುವಿನ ಪರ್ಸೆಂಟೇಜ್ ಜಾಸ್ತಿ. ಟಿ ಟ್ವೆಂಟಿಯಲ್ಲಿ ಇಪ್ಪತ್ತೈದು ಪಂದ್ಯ, ಅದರಲ್ಲಿ ಹದಿನೈದು ಗೆಲುವು, ಒಂಬತ್ತು ಸೋಲು, ಅಲ್ಲೂ ಕೂಡ ಅವರ ವಿನ್ನಿಂಗ್ ಪರ್ಸೆಂಟೇಜ್ ಜಾಸ್ತಿ. ಆದರೆ temba bavuma ಪ್ರಮುಖವಾದಂಥ ಟೂರ್ನಿಗಳಲ್ಲಿ ಆಡಿದಂಥ ಆಟ ಅಥವಾ ಅವರ ಕ್ಯಾಪ್ಟನ್ಸಿ ಸ್ಕಿಲ್ ಯಾವುದು ಕೂಡ ಮುನ್ನೆಲೆಗೆ ಬಂದಿರಲಿಲ್ಲ. ಅದರ ಬದಲಾಗಿ ಎಲ್ಲರೂ ಕೂಡ ಅವರ ದೇಹವನ್ನ ಗಮನಿಸ್ತಾ ಇದ್ರು. ಕಪ್ಪು ವರ್ಣೀಯ ಎನ್ನುವ ಕಾರಣಕ್ಕಾಗಿ, ಬರೀ ಐದು ಪಾಯಿಂಟ್ ನಾಲ್ಕು ಅಡಿ ಎತ್ತರ ಇರುವಂತಹ ಆಟಗಾರ ಎನ್ನುವ ಕಾರಣಕ್ಕಾಗಿ, ಹಾಗೆ ಅವರ ಸಮುದಾಯದಲ್ಲಿ ದೇಹ ಸ್ವಲ್ಪ ಮಟ್ಟಿಗೆ ಬೇರೆ ರೀತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಆ ಕಾರಣಕ್ಕಾಗಿ temba bavumರನ್ನ ಎಲ್ಲರೂ ಆಡ್ಕೊಂಡಿದ್ರು, ಅವಮಾನಿಸಿದ್ರು, ಟ್ರೋಲ್ ಮಾಡಿದ್ರು, ಕಿರಿಕಿರಿ ಮಾಡಿದ್ರು, ಮನಸ್ಸಿಗೆ ಬಂದ ರೀತಿಯಲ್ಲಿ ಅವ್ರನ್ನ ಟ್ರೀಟ್ ಮಾಡಿದ್ರು. ಸ್ವತಃ ಅವರ ದೇಶದಲ್ಲೇ ಅವ್ರನ್ನ ಆಡ್ಕೊಂಡಿದ್ದಾರೆ. ಕ್ರಿಕೆಟ್ ಆಡುವಂತ ಬೇರೆ ಬೇರೆ ದೇಶಗಳಲ್ಲಿ, ನಮ್ಮ ಭಾರತ ದೇಶದಲ್ಲೂ ಕೂಡ ಅವ್ರನ್ನ ಆಡ್ಕೊಂಡಿದ್ರು. ಆದ್ರೆ ಯಾವುದನ್ನು ಕೂಡ ತಲೆಗೆ ಹಚ್ಕೊಳ್ಳಿಲ್ಲ temba bavuma. ಅದರ ಬದಲಾಗಿ ಆಟದ ಕಡೆಗೆ ಗಮನವನ್ನು ಕೊಟ್ಟರು. ಇವತ್ತು ತಮ್ಮ ಸ್ವಸಾಮರ್ಥ್ಯದಿಂದಾಗಿ ಕ್ಯಾಪ್ಟನ್ಶಿಪ್ ಅನ್ನ ಪಡೆದುಕೊಂಡು ತಂಡವನ್ನ ಅದ್ಭುತವಾಗಿ ಲೀಡ್ ಮಾಡುವಲ್ಲಿ ಯಶಸ್ವಿ ಆಗಿದ್ದಾರೆ. ಇವರ ಬದುಕಿನ ಕತೆ ನಮಗೂ ಕೂಡ ಸ್ಫೂರ್ತಿ. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.